ನಾನು ಕಂಬೈ ಅಂತೇಳಿ, ಮೂರ್ನಾಡು ಕಾಂತೂರು ಗ್ರಾಮ. ನಾನು ಸುಮಾರು ವರ್ಷ ಒಂದು ತ್ರೀ ಫೋರ್ ಇಯರ್ಸಿಂದ ವೆಹಿಕಲ್ ಪೇಂಟಿಂಗು ಮತ್ತು ಆಲ್ಟ್ರೇಷನ್ ಎಲ್ಲ ಮಾಡ್ತಾ ಇದ್ದೀನಿ. ಅದೇ ರೀತಿ ಇದೊಂದು ಆರ್ ಎಕ್ಸ್ ಹಳೆ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ನ ನಾನು ಫುಲ್ ಮಾಡಿಫೈ ಮಾಡಿದ್ದೀನಿ. ಅದು ನಿಮ್ಮ ಮುಂದೆ ಕಾಣ್ಬೋದು ಇದೆಲ್ಲ. ಹಾಂ, ಇದು ಹಳೆ ಆರ್ ಎಕ್ಸ್ ಹಂಡ್ರೆಡ್ ಬೈಕು. ಇದು ಸ್ಕ್ರ್ಯಾಪ್ ಕಂಡೀಷನಲ್ಲಿತ್ತು. ಸೊ ಓನರ್ ತಂದು ಅದನ್ನ ಒಂಥರ ಈ ಈಗಿನ ಲೇಟೆಸ್ಟ್ ಜನ್ರೇಷನ್ ಬೈಕ್ ಯಾವ ಥರ ಇದೆ ಅದೇ ರೀತಿ ಮಾಡಬೇಕು, ನಿನ್ನ ಡಿಸೈನ್ ಅಥವಾ ನಿನ್ನ ಐಡಿಯಾಸ್ ಏನಿದೆ ಆ ರೀತಿಯಲ್ಲಿ ಮಾಡಿ ಅಂತೇಳಿ ಹೇಳಿದ್ದಾರೆ. ಸೊ ಅದೇ ರೀತಿ ಇದರಲ್ಲಿ ಬರುವಂಥದ್ದು ಬಾಡಿ ಫುಲ್ ಈಗಿನ ಏರೋಡೈನಮಿಕ್ಸ್ ಯಾವ ಥರ ಇದೆ ಆ ಥರ ಈ ಬಾಡಿನ ಬಿಲ್ಡ್ ಮಾಡಿದ್ದೀನಿ total from frame to frame. ಇದರಲ್ಲಿ ಬರುವಂಥ ಟ್ಯಾಂಕು ಸಹ ಇನ್ಬಿಲ್ಟ್, ಅಂದರೆ ನಾವು ಏನಿದೆ ಎಲ್ಲ ಹ್ಯಾಂಡ್ ಬಿಲ್ಟೇ ಮಾಡಿರುವಂಥದ್ದು. ಈ ಫ್ರೇಮು, ಸೀಟಿಂಗು ಮತ್ತು ಹ್ಯಾಂಡ್ಲು ಯಾವುದೇ ನಿಮಗೆ ಪೀಸ್ ಏನೆಲ್ಲ ಇಲ್ಲಿ ಕಾಣ್ತಾ ಇದೆ ಅದೆಲ್ಲ ಹ್ಯಾಂಡ್ ಮೇಡೆ. ಇದರಲ್ಲಿ ಸ್ಪೋರ್ಟಿ ಲುಕ್ ಬೇಕು ಅಂತೇಳಿ ಪಲ್ಸರ್ ಬೈಕ್ದು ನಾವು ಫ್ರಂಟ್ ಸ್ಟೆಮ್ಮು ಮತ್ತು ಡಿಸ್ಕ್ ಬ್ರೇಕ್ ಅಡಾಪ್ಟ್ ಮಾಡಿದ್ದೀವಿ. ಮತ್ತು ಇದು ಬಂದು ಕಸ್ಟಮ್ ಮಡ್ ಫ್ಲಾಪ್, ಇದು ಇದೆಲ್ಲ ಹ್ಯಾಂಡ್ ಮೇಡ್, ಎಲ್ಲ ಫೈಬರ್ ಗ್ಲಾಸಲ್ಲಿ ಇಲ್ಲೇ ತಯಾರು ಮಾಡಿದಂಥ ಮಡ್ಗಾಡಿದ್ದು. ಮತ್ತು ಅದೇ ರೀತಿ ಲೇಟೆಸ್ಟ್ ವೆಹಿಕಲಿಗೆ ಬರುವಂಥದ್ದೇ ಡಿ ಆರ್ ಎಲ್ ಮತ್ತು ಇಂಡಿಕೇಟರ್ಸ್ ಎಲ್ಲ ಎಲ್ ಇ ಡಿ ಮತ್ತು ಸೀಕ್ವೆನ್ಷಿಯಲ್ ಇಂಡಿಕೇಟರ್ಸ್ ನಾವು ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಬರುವಂಥದ್ದು ಕಿಕ್ಸ್. ಇದೇ ರೀತಿ ಈ ಲೇಟೆಸ್ಟ್ ಬೈಕಲ್ಲಿ ಬರುವಂಥ ಡಿ ಆರ್ ಎಲ್ ಮತ್ತು ಎಲ್ ಇ ಡಿ ಆ ಇದರಲ್ಲಿ ನಾವು ಇದನ್ನ ಡಿಸೈನ್ ಮಾಡಿದ್ದೀವಿ. ವಿತ್ ಇದರಲ್ಲಿ ಬರುವಂಥದ್ದು ಸೀಕ್ವೆನ್ಷಿಯಲ್ ಇಂಡಿಕೇಟರ್ಸ್ ನಾವು ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಮತ್ತು ಆರ್ ಎಕ್ಸ್ ಬೈಕ್ ಬರುವಂಥದ್ದೆಲ್ಲ ಕಿಕ್ ಸ್ಟಾರ್ಟೇ ಬರುವಂಥದ್ದು. ಸೊ ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತೇಳಿ ಸೆಲ್ಫ್ ಸ್ಟಾರ್ಟ್ ನಾವು ಇದಕ್ಕೆ ಆ್ಯಡ್ ಆನ್ ಮಾಡಿದ್ದೀವಿ. ಮತ್ತು ಸೈಲೆನ್ಸರ್ ಬಂದರೆ ಸೈಲೆನ್ಸರ್ ಇದು ಸಾಧಾರಣ ಸಿಂಗಲ್ ಪೈಪ್ ಸೈಲೆನ್ಸರ್ ಬರುತ್ತೆ. ಸೊ ಲುಕ್ಕಿಗೋಸ್ಕರ ನಾವು ಡ್ಯುಯಲ್ ಎಕ್ಸಾಸ್ಟ್ ಟೈಪ್ ನಾವು ಮೇನ್ ಫ್ರೇಮಿಂದ ಡ್ಯುಯಲ್ ಎಕ್ಸಾಸ್ಟ್ ಟೈಪ್ ಮಾಡ್ಕೊಂಡಿದ್ದೀವಿ. ಸೊ ಸ್ವಲ್ಪ ಸದ್ದು ಸ್ವಲ್ಪ ಹೆವಿಯಾಗಿ ಬರುತ್ತೆ. ಮತ್ತು ಇದು ಸ್ಪೋರ್ಟ್ಸ್ ಬೈಕ್ ಥರ ಇರೋದಕ್ಕೆ ಕಾರಣ ನಾವು ಡಬಲ್ ಸೀಟ್ನ ತೆಗೆದು ಸಿಂಗಲ್ ಸ್ಪೋರ್ಟ್ಸ್ ಸೀಟ್ ಥರ ಮಾಡಿದ್ದೀವಿ. ಬ್ಯಾಕಲ್ಲಿ ಸ್ವಲ್ಪ ಬ್ರಾಡ್ ಟೈರ್ಸ್, ಇದೆಲ್ಲ ಬಂದು ಪಲ್ಸರ್ದು ರಿಮ್ ಅಲಾಯ್ ವೀಲ್ ಬರುವಂಥದ್ದು. ಸೊ ಲೈಟ್ ವೆಯ್ಟ್ ಇರುತ್ತೆ. ಅದೇ ರೀತಿ ಸ್ವಲ್ಪ ಬ್ರಾಡ್ ಟೈರ್ಸ್ ಮತ್ತು shock absorber, dual shock absorber ಬರುತ್ತೆ. ಸೊ ಅದು ಮೋನೋ ಶಾಕ್ ಮಾಡಿ ಇದು ಕರಿಷ್ಮದು ಬೇರೆ ನಾವು ಅಡಾಪ್ಟ್ ಇದಕ್ಕೆ ಕೂರಿಸಿದ್ದೀವಿ. ಇದು ಟೂ ತೌಸಂಡ್ ಫೋರ್ ಝೆನ್ ಇದನ್ನ ಫುಲ್ ಮಾಡಿಫೈ ಮಾಡಿದ್ದೀನಿ. ಸೊ ಇದರಲ್ಲಿ ಕಾಣುವಂಥ ಫ್ರಂಟ್ ಬಂಪರ್ ಏನಿದೆ ಇದೆಲ್ಲ ಹ್ಯಾಂಡ್ ಫ್ಯಾಬ್ರಿಕೇಟೆಡ್, ಎಲ್ಲ ಮೆಟಲ್ ಫ್ಯಾಬ್ರಿಕೇಟೆಡ್ ಫ್ರಂಟ್ ಡಿಸೈನು. ಮತ್ತು ಸ್ವಲ್ಪ ವೈಡ್ ವೀಲ್ಸ್ ಫಾರ್ ಟ್ರ್ಯಾಕ್ಷನಿಗೋಸ್ಕರ. ನಮ್ಮ ಕೊಡಗಿನ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಟ್ರ್ಯಾಕ್ಷನಿಗೋಸ್ಕರ ಸ್ವಲ್ಪ ದೊಡ್ಡ ಟೈರ್ ಹಾಕಿದ್ದೀನಿ. ಮತ್ತು ಇದರಲ್ಲಿ ಫುಲ್ಲಿ ಹ್ಯಾಂಡ್ ಬಿಲ್ಟ್ ಇದೊಂದು ಡೋರ್ ನಾನು ರೆಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಲ್ಯಾಂಬೋ ಡೋರ್ ಅಂತ ಹೇಳ್ತಾರೆ. ರೆಡಿ ಕಿಟ್ ಸಿಗುತ್ತೆ. ಸೊ ಅದು ಸ್ವಲ್ಪ ನಮ್ಮ ಬಡ್ಜೆಟ್ಗಿಂತ ಸ್ವಲ್ಪ ಜಾಸ್ತಿ, ಅದರಿಂದ ಸ್ವಲ್ಪ ಬಡ್ಜೆಟಲ್ಲಿ ಮಾಡೋಣ ಅಂತೇಳಿ ಇದೊಂದು ಡಿಸೈನ್ ಮಾಡಿರೋದು. ಇದು ಈ ಥರ ಲಿಫ್ಟ್ ಆಗುತ್ತೆ. ಶೋ ಪರ್ಪಸ್ಸು ಆಯಿತು, ಮತ್ತು ಚಿಕ್ಕ ಪಾರ್ಕಿಂಗ್ ಸ್ಪೇಸಲ್ಲಿ ಇದೊಂದು ನಾವು ಯೂಸ್ ಮಾಡ್ಕೋಬೋದು.
ಸೇಮ್ ಆರ್ ಎಕ್ಸ್ ಬೈಕ್ ಥರನೇ ಸ್ವಲ್ಪ ಜಾಸ್ತಿ ರಿಸ್ಕ್ ತಗೊಂಡು ಸ್ವಲ್ಪ ಯೂನಿಕ್ ಆಗಿ ಮಾಡೋಣ ಅಂತೇಳಿ ಇದೊಂದು ಪ್ರಾಜೆಕ್ಟ್ ಒಪ್ಕೊಂಡಿದ್ದೀನಿ. ಸೊ ಇದು ಬಂದು two hundred C C four wheel ಇರುವಂಥ ಎ ಟಿ ವಿ ಬೈಕಿಗಿಂತ ಸ್ವಲ್ಪ ಭಿನ್ನವಾದಂಥದ್ದು. ಎರಡು ಸೀಟ್ ಬರುತ್ತೆ, ಸ್ಟೇರಿಂಗು, ಒಂದು ಆಲ್ಮೋಸ್ಟ್ ಮಿನಿ ನಮ್ಮ ನ್ಯಾನೋ ಕಾರ್ ಥರ ಬರುತ್ತೆ. ಸೊ ಇದು ಬಂದು ತೋಟದೊಳಗಡೆ ಮತ್ತು ಒಂದು ಜನರನ್ನ ಕರ್ಕೊಂಡು ಹೋಗೋದಾಗಲಿ, ಕೂತು ಒಂದು ಜಾಲಿ ರೈಡಿಗೋಸ್ಕರ ಇದೊಂದು ಡಿಸೈನ್ ಮಾಡಿರುವಂಥದ್ದು. ಸೊ ಇದರಲ್ಲಿ ಪಲ್ಸರ್ ಎನ್ ಎಸ್ದು two hundred C C engine ಬರುತ್ತೆ, ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ನಾವು ಇದರಲ್ಲಿ. ಇದು ಬಂದು ಏರ್ ಕೂಲ್ಡ್ ಅಲ್ಲ, ವಾಟರ್ ಕೂಲ್ಡ್ ಇಂಜಿನ್. ಎರಡನೇದು, ಇದು ಸ್ವಲ್ಪ ಈ ಲೋಡ್ ತೆಗಿಬೇಕು ಅಂತೇಳಿ ಇದಕ್ಕೆ ಎಡಿ ಎಡಿಷ್ನಲ್ ಏಯ್ಟ್ ಹಂಡ್ರೆಡ್ದು ಗೇರ್ ಬಾಕ್ಸ್ ಇದಕ್ಕೆ ನಾವು ಆ್ಯಡ್ ಆನ್ ಮಾಡಿದ್ದೀವಿ ಇದೀಗ. ಮತ್ತು ಶಾಕ್ ಅಬ್ಸರ್ವರ್ ಬಂದು ಇದೆಲ್ಲ ಆಟೋದು ಸ್ವಲ್ಪ ಹೆವಿಯಾಗಿ ಕೊಟ್ಟಿದ್ದೀವಿ. ರೇರ್ ಎರಡು ಡಿಸ್ಕ್ ಬ್ರೇಕ್ ಬರುತ್ತೆ, ಅದು ಸಹ ಹಾಕಿರುವಂಥದ್ದೇ. ಮತ್ತು ಈ ಚಾರ್ಸಿ ಫ್ರೇಮ್ ಏನು ನಿಮಗೆ ಇಲ್ಲಿ ಕಾಣ್ತಾ ಇದೆ, ಒಳಗಡೆ ಸ್ಟ್ರಕ್ಚರ್, ಬೋನ್ ಸ್ಟ್ರಕ್ಚರ್ ಟೈಪ್ ಏನು ಕಾಣ್ತಾ ಇದೆ, ಇದೆಲ್ಲ ಹ್ಯಾಂಡ್ ಬಿಲ್ಟೇ ಮಾಡಿರೋದು, ಯಾವುದು ಹೊರಗಡೆ ತಂದು ರೆಡಿ ಮಾಡಿರೋಂಥದ್ದಲ್ಲ. ಮತ್ತು ಈ ಸೈಡಲ್ಲಿ ಕಾಣುವಂಥ ಈ ಡಿಸೈನ್, ಈ ಫ್ರೇಮ್ ಏನಿದೆ, ಇದು ಪೋಲಾರಿಸ್ ಅಂತೇಳಿ ಒಂದು ಮಾಡೆಲ್ ಬರುತ್ತೆ ನಿಮ್ಮ ಯು ಎಸ್ ಹೊರಗಡೆ ದೇಶದಲ್ಲಿ ಅದು ಕಾಣಕ್ಕೆ ಸಿಗುತ್ತೆ. ಸೊ ಆ ಡಿಸೈನ್ ಬೇಸಿಸಲ್ಲಿ ಇದನ್ನ ತೆಗೆದು ನಾವು ರೆಡಿ ಮಾಡಿರುವಂಥದ್ದು. ಇದು ಸ್ಮಾಲ್ ಕ್ಯಾರಿಯರ್, ಚಿಕ್ಕ ಒಂದು ಕ್ಯಾರಿಯರ್, ಮತ್ತು ಫುಲ್ ಫ್ರಂಟ್ ಬಾಡಿ ಪೀಸು, ಕೆಳಗಡೆ ಪ್ಲ್ಯಾಟ್ಫಾರ್ಮ್ ಏನಿದೆ ಎಲ್ಲ ಮಾಡಿರೋಂಥದ್ದೇ. ಇದರಲ್ಲಿ ಸ್ವಲ್ಪ ಟ್ರ್ಯಾಕ್ಷನ್ ಬೇಕು ಅಂತೇಳಿ ನಾವು ಟ್ವೆಲ್ ಇಂಚ್ ಕಾರ್ ಡಿಸ್ಕ್, ಅದಕ್ಕೆ ಟಿಲ್ಲರ್ದು ಫ್ರಂಟ್ ಟೈರ್ನ ನಾವು ಇದಕ್ಕೆ ಹಾಕೊಂಡಿದ್ದೀವಿ. ಸ್ವಲ್ಪ ಓಡಿಸೋಕೆ ಸ್ವಲ್ಪ ನಿಮಗೆ ವೈಬ್ರೇಷನ್ ಇರುತ್ತೆ, ಆದರೆ ಮಟ್ಟೆ ರೈನ್ ಅಂಥದ್ರಲ್ಲಿ ನಿಮಗೆ ಯಾವುದೇ ತೊಂದರೆ ಆಗಲ್ಲ, ವೆಹಿಕಲ್ ಓಡಿಸ್ಬೋದು. ಮತ್ತು ಡ್ರೈವಿಂಗ್ ಬಂದ್ಬಿಟ್ಟು ಸೇಮ್ ನಿಮ್ಮ ಏನು ಮಾಮೂಲಿ ಕಾರ್ ಏನು ಓಡಿಸ್ತೀವಿ, so four plus one five reverse gear ಬರುತ್ತೆ. ಮತ್ತು ಸ್ಟೇರಿಂಗು ಕಾರ್ ಥರನೇ ಪವರ್ ಸ್ಟೇರಿಂಗ್ ಥರ ಆ್ಯಕ್ಟ್ ಆಗುತ್ತೆ, ಯಾಕಂದರೆ ಇದು ಚಿಕ್ಕ ಟೈರ್ ಆಗಿರೋ ಕಾರಣ. ಮತ್ತು ಕ್ಲಚ್ಚು, ಬ್ರೇಕು, ಆಕ್ಸಿಲೇಟರ್ ಸೇಮ್ ಏನು ವೆಹಿಕಲ್ ಯೂಸ್ ಮಾಡ್ತೀವಿ ಆ ಲೆಕ್ಕದಲ್ಲಿ. ಫ್ರಂಟ್ ಬಂದು ನಾವು ಇದೆಲ್ಲ ಬಾಡಿ ಫ್ರೇಮ್ ಏನಿದೆ ಇದು ಯಾವುದು ಹೊರಗಡೆ ತಂದು ರೆಡಿ ಮಾಡಿರುವಂಥದ್ದಲ್ಲ, ಎಲ್ಲ hand fabricated. Each and everything is hand fabricated. ಈ ಬಂಪರ್ ಆಗಲಿ, ನಿಮಗೆ ಕಾಣುವಂಥ ಈ ಶೀಲ್ಡ್ ಆಗಲಿ, ಯಾವುದೇ ಇದೆ ಎಲ್ಲ ಹ್ಯಾಂಡ್ ಫ್ಯಾಬ್ರಿಕೇಟೆಡ್ ಮಾಡಿರುವಂಥದ್ದು. ಸೊ ಈ ತಿಂಗಳ ಎಂಡು ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಈ ಪ್ರಾಜೆಕ್ಟ್ ಫುಲ್ ಕಂಪ್ಲೀಟ್ ಆಗುತ್ತೆ. ಒಟ್ಟಿನಲ್ಲಿ ನಡೀತಾ ಇದೆ ಈಗ ಸದ್ಯಕ್ಕೆ.